ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ದಯಾನಂದ್ DY. ವೀಕ್ಷಕರೇ, ನಾನು ಹೊನ್ನವಳ್ಳಿ ಪ್ರೌಢಶಾಲಾ ವಿಭಾಗ 10ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ವೀಕ್ಷಕರೇ, ನಾನು ನಿಮಗೆ ಇವತ್ತು ತಿಳಿಸಿರುವಂತಹ ವಿಷಯ ನನ್ನ ದೇಶ ನನ್ನ ಹೆಮ್ಮೆ. ವೀಕ್ಷಕರೇ, ಈ ವಿಷಯವನ್ನು ಕೇಳಿ ನಿಮಗೆ ಪ್ರಶ್ನೆ ಉಂಟಾಗಬಹುದು, ಏನಿದು ನನ್ನ ದೇಶ ನನ್ನ ಹೆಮ್ಮೆ, ಏನು ವಿಚಾರ ಎಂಬುದು ನಿಮಗೆ ಅನಿಸಬಹುದು. ವೀಕ್ಷಕರೇ, ಆ ವಿಷಯ ಬಗ್ಗೆ ನಾನು ಈಗ ನಿಮಗೆ ತಿಳಿಸುತ್ತೇನೆ. ವೀಕ್ಷಕರೇ, ನನ್ನ ದೇಶ ಅಂದರೆ ನನ್ನ ದೇಶ ಭಾರತ. ಭಾರತ ಆಳಿದಂತಹ ದೇಶ ನಮ್ಮ ಭಾರತ. ವೀಕ್ಷಕರೇ, ನನ್ನ ಹೆಮ್ಮೆ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಹುತಾತ್ಮರನ್ನು ನಾವು ಈಗ ನೆನೆಸೋಣ. ಏಕೆಂದರೆ ಅವರು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಎಷ್ಟು ವರ್ಷಗಳ ಕಾಲ ಹೋರಾಡಿದರು. ಇನ್ನೇನು ಆಗಸ್ಟ್ 15ರಂದು ಶುಕ್ರವಾರದಂದು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ಅವರಿಗಾಗಿ ನಾವು ಸ್ವಲ್ಪ ಸ್ವಾತಂತ್ರ್ಯ ದಿನಾಚರಣೆಯೆಂದು ಅವರನ್ನು ನೆನಪಿಸೋಣ. ವೀಕ್ಷಕರೇ, ಮಹಾತ್ಮ ಗಾಂಧಿ, ಡಾಕ್ಟರ್ BR Ambedkar, Bhagat Singh ಇನ್ನೂ ಮುಂತಾದ ಮಹಾತ್ಮರು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ವೀಕ್ಷಕರೇ, ನನ್ನ ದೇಶ ಭಾರತ ಆಳಿದಂಥ ದೇಶವಾಗಿದ್ದು ವಿವಿಧತೆಯಲ್ಲಿ ಏಕತೆ ಹೊಂದಂತಹ ದೇಶ. ಏಕೆಂದರೆ ಅಭಿವೃದ್ಧಿ ಹೊಂದಂತಹ ದೇಶವೆಂದರೆ ಭಾರತ. ವೀಕ್ಷಕರೇ, ಇಲ್ಲಿ ಬೇರೆ ಬೇರೆ ಜಾತಿ, ಕುಟುಂಬ, ಧರ್ಮ ಏನೇ ಇರಲಿ ಎಲ್ಲ ಒಂದೇ ಎಂಬ ಅಣ್ಣ ತಮ್ಮಂದಿರ ಕುಟುಂಬದಂತೆ ಕಾಣುತ್ತಾರೆ. ವೀಕ್ಷಕರೇ, ಇಲ್ಲಿ ಅಷ್ಟೇ ಹಿಂದೂಸ್ತಾನ್ ಎಂಬ ಹೆಸರು ಬಂದು ಭಾರತ ಇಲ್ಲಿ ಎಲ್ಲ ಇರುವುದೊಂದೇ ಹಿಂದೂ ಧರ್ಮ. ವೀಕ್ಷಕರೇ, ಇನ್ನು ಮುಂತಾದ ವಿಚಾರವನ್ನು ನಾವು ಮುಂದಿನ ಚಾನಲ್ನಲ್ಲಿ ತಿಳಿಸುತ್ತೇನೆ. Thank you. Subscribe ಮಾಡಿ.